ಕರ್ನಾಟಕದ ಮಹಾಜನತೆಗೆ ನನ್ನ ನಮಸ್ಕಾರಗಳು. ಮಂಗಳವಾರ ಏಪ್ರಿಲ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದು. ಈ ದಿನದ ದಿನಪತ್ರಿಕೆಯಲ್ಲಿ ಬಂದಿರುವಂಥ ನಮ್ಮ ದೇಶದ ಮಾಹಿತಿ ಬಗ್ಗೆ ತಿಳಿಯೋಣ. ಪ್ರಜಾವಾಣಿ: ಗುರುತಿಸದ ಮುನ್ನೂರ ತೊಂಬತ್ತೆಂಟು ಜಾತಿಗಳು ಪತ್ತೆ. ಅತಿ ಎತ್ತರದ ಅಂಬೇಡ್ಕರ್ ಪ್ರತಿಮೆ ಸ್ಥಾಪನೆ. ನಾಳೆಯಿಂದ ಎರಡು ದಿನ ಸಿಇಟಿ. ಬೆಲ್ಜಿಯಂನಲ್ಲಿ ಚೋಕ್ಸಿ ಬಂಧನ. ಕರ್ನಾಟಕದ ಗುತ್ತಿಗೆ ಮೀಸಲು ಸಂವಿಧಾನ ವಿರೋಧಿ ಮೋದಿ. ಪೌರ ಕಾರ್ಮಿಕರ ಸೇವೆ ಕಾಯಂಗೆ ಲಂಚ. ಯಾರೂ ಸಂವಿಧಾನ ಬದಲಾಯಿಸುವುದಿಲ್ಲ: ಸಂಸದ. ಜಾತಿ ವ್ಯವಸ್ಥೆಯಿಂದ ಸಮಾನತೆ ನಾಶ. ಆನೆ ಮೇಲೆ ಅಂಬೇಡ್ಕರ್ ಭಾವಚಿತ್ರ ಮೆರವಣಿಗೆ. ಸಮಾನತೆ ಸಾರಿದ ಮಾನವತಾವಾದಿ. ಕಾಂಗ್ರೆಸ್ ಒಕ್ಕಲಿಗ ಶಾಸಕರ ಸಭೆ ಇಂದು. ಜಾತಿ ಗಣತಿ ಕಸದ ಬುಟ್ಟಿಗೆ ಹಾಕಿ ವಿಜಯೇಂದ್ರ. ಲಾರಿ ಮುಷ್ಕರ ಕೈಬಿಡಲು ಸಾರಿಗೆ ಸಚಿವ ಮನವಿ. ನಟ ಬ್ಯಾಂಕ್ ಜನಾರ್ದನ್ ನಿಧನ. ವಿವಿಧೆಡೆ ಧಾರಾಕಾರ ಮಳೆ. ಕುಟುಂಬಸ್ಥರ ಕಂಬನಿ, ಬಾಲಕಿ ಅಂತ್ಯಕ್ರಿಯೆ. ವಿದ್ಯಾರ್ಥಿನಿಯ ಆರು ಅಂಕ ಅಂಕಗಳಿಗೆ ಕತ್ತರಿ.
ಡೀಸೆಲ್ಗೆ ಬೇಡಿಕೆ ಇಳಿಕೆ ಕೇಂದ್ರ. ಪರಿಸರ ಸ್ನೇಹಿ ಇಂಧನ ಬಳಕೆ ಹೆಚ್ಚಳದಿಂದ ತಗ್ಗಿದ ಬೇಡಿಕೆಯ ಪ್ರಮಾಣ. ವಿನಿಮಯ ದರ ಒಂದು ಡಾಲರ್ಗೆ ಎಂಬತ್ತಾರು ರೂಪಾಯಿ ಹತ್ತು ಪೈಸೆ, ಒಂದು ಪೌಂಡ್ಗೆ ನೂರ ಹದಿಮೂರು ನಲವತ್ತ್ನಾಲ್ಕು ಪೈಸೆ, ಒಂದು ಯೂರೋಗೆ ತೊಂಬತ್ತೇಳು ರೂಪಾಯಿ ಎಪ್ಪತ್ತ್ಮೂರು ಪೈಸೆ, ಒಂದು ಯೆನ್ಗೆ ಅರವತ್ತು ರೂಪಾಯಿ. ಇದು ವಿದೇಶಿಯ ಕರೆನ್ಸಿಗೆ ನಮ್ಮ ದೇಶದ ದರಗಳು. ವಿಚಾರಣೆಗೆ ರಾಣಾ ಸಹಕಾರ. ಮುಸ್ಲಿಂ ಯುವತಿ ಜತೆ ಮಾತು, ಯುವಕನಿಗೆ ಥಳಿತ. ಪಶ್ಚಿಮ ಬಂಗಾಳ ನಿಲ್ಲದ ಹಿಂಸಾಚಾರ. ಜಾರ್ಜಿಯಾದ ಲೆವನ್ಗೆ ಬ್ಲಿಟ್ಜ್ ಪ್ರಶಸ್ತಿ. ಎಲ್ ಎಸ್ ಜಿ ನೆರವಿಗೆ ನಿಂತ ಪಂತ್. ಪಂಜಾಬ್ಗೆ ಇಂದು ಕೆಕೆಆರ್ ಸವಾಲು. ಧನ್ಯವಾದಗಳು. ಹೀಗೆ ದಿನನಿತ್ಯ ನೀವು ಪ್ರಜಾವಾಣಿಯಲ್ಲಿ ಬರುವಂಥ ನಮ್ಮ ದೇಶದ ಮಾಹಿತಿ ಬಗ್ಗೆ ನಾನು ದಿನನಿತ್ಯ ಅಪ್ಡೇಟ್ ಮಾಡುವೆ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.